ಏನಂತೀರಿ ಸರ್ಗೂ ಮುಷ್ಕಾ ಚುನಾವಣೆ ಮುಗಿಸಿದ ನಂತರ ನನ್ನ ಹಿರಿಮಗಳ ಆರೋಗ್ಯ ಸರಿಯಲ್ಲೆಲ್ಲ ಜಿ ಬಿ ಎಸ್ ಅನ್ನುವಂಥ ಒಂದು ಕಾಯಿಲೆ ಆಗಿತ್ತು ಆ ಕಾರಣದಿಂದ ನಾನು ತುಂಬ ಸಂಕಟದಲ್ಲಿದ್ದೆ ತುಂಬ ತೊಂದರೆನಲ್ಲಿದೆ ಎಲ್ಲರೂ ಹೇಳ್ತಾರೆ ಮಕ್ಕಳೇ ಆಸ್ತಿ ಅಂತ ಹೇಳ್ಬೇಕು ಮಕ್ಕಳ ಆರೋಗ್ಯದಿಂದ ಅವ್ರೆ ಯಾವುದೂ ಚೆನ್ನಾಗಿ ಕಾಣ ಆ ಕಾರಣದಿಂದ ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಗ್ಯಾಪ್ ಕೊಟ್ಟಿದ್ದೆ ವಿನ ನನ್ನ ಊರಿನ ಅಭಿಮಾನ ಏನೂ ಕಮ್ಮಿ ಆಗಿಲ್ಲ ಊರಿನಲ್ಲಿರುವಂಥ ಪ್ರೀತಿ ಏನು ಕಮ್ಮಿ ಆಗಿಲ್ಲ ನಾನು ಯಾರಿಗೂ ನೆನೆಸ್ಕೊಂಡಿಲ್ಲ ಅಂತ ಒಂದು ದಿವಸ ಇಲ್ಲ ಬಟ್ ಆ ಸಮಯ ಸಂದರ್ಭ ಥರ ಇತ್ತು ದೇವ್ರ ಆಶೀರ್ವಾದದಿಂದ ಇವಾಗ ನನ್ನ ಮಗ ಚೆನ್ನಾಗಿದ್ದೇನೆ ನಾನು ಮೆಂಟಲಿ ಫ್ರೀ ಆಗಿದೆ ರಾಜಕೀಯ ಸೋಲಿನಿಂದ ಜಫರ್ ಖಾನ್ ಅವರು ಮಂಡ್ಯಕ್ಕೆ ಬಂದಿಲ್ಲ ಅಂತ ಆಪಾದನೆ ಇದೆ ಕೆಲ ಯಾರಿಗೂ ಏನು ಒಂದು ರೂಪಾಯಿ ಸಾಲ ಕೊಡೋ ಇಲ್ವಲ್ಲ ಜೀವನದಲ್ಲಿ ನಾನು ಯಾವುದು ಸುಳ್ಳು ಕಮಿಟ್ಮೆಂಟ್ ಯಾರ ಜೊತೆಯಲ್ಲೂ ಮಾಡಿಲ್ಲ ಯಾರಿಗೂ ಸುಳ್ಳು ಆಶೂಷಣೆಯನ್ನು ಕೊಟ್ಟಿಲ್ಲ ನಾನು ನನಗೇನು ಭಯ ನಾನೇನು ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲ ಅವರು ರಾಣಿ ಬಾರ ಅವ್ರ ನಡ್ಕೊಂಡಂಗೆ ಅವರು ಆ ರೀತಿ ಪರಿಣಾಮ ಜನ ಕೊಟ್ಟಿದ್ರೆ ಜನ ಕೊಟ್ಟಿರೋ ತೀರ್ಪಿಗೆ ಪರಿಣಾಮಕ್ಕೆ ನಾವು ಒಪ್ಪಿಕೊಂಡಿದ್ದೀವಿ ಅದಕ್ಕೂ ಈ ಚಿಮ್ಮ ಚುನಾವಣೆಗೂ ನನ್ನ ಪರ್ಸ್ನಲ್ ಲೈಫು ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಎರಡನೇ ವಿಷಯ ನನ್ನ ಮಗಳು ನನ್ನ ಮಗಳು ಅಲ್ಲೇ ಓದ್ತಾಯಿದ್ರು ಅಲ್ಲೇ ಸ್ಟಡಿ ಮಾಡ್ತಾಯಿದ್ರು ದುಬಾಯಲ್ಲೇ ಹುಡುಗಿ ಕರ್ಕೊಂಬಂದಿರಲಿಲ್ಲ ಆ ಕಾರಣ ಇವ್ರಿಗೂ ಒಂದು ಸರ್ತಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಕೆಲವರು ಕೇಳ್ತಾರೆ ಜಫುಲ್ಲಾಖ ನಿನ್ನ ಸಂಪತ್ತಿ ಎಷ್ಟಿದೆ ನಿನ್ನ ಆಸ್ತಿ ಎಷ್ಟು ನಿನ್ನ ಟವರ್ಸ್ ಎಷ್ಟು ಇವತ್ತು ನನ್ನ ಎರಡು ಮಕ್ಕಳು ದುಬೈನಲ್ಲಿ ನಂಬರ್ ಒನ್ ಟಾಪ್ ರೀಡರ್ ಫ್ರಂಟ್ ಫೇಸ್ ಮ್ಯಾಗ್ಝೀನಲ್ಲಿ ಫ್ರಂಟ್ ಪೇಜಲ್ಲಿ ಬರುತ್ತೆ ದೇ ಆರ್ ದ ಬೆಸ್ಟ್ ಡೆವಲಪರ್ಸ್ ಕಮರ್ಷಿಯಲ್ ಡೆವಲಪರ್ಸ್ ಅಂತ ಆದರೆ ನನ್ನ ಕೇಳಿದ್ರೆ ನಿನ್ನ ಆಸ್ತಿ ಏನು ಜಫುಲ್ಲಾ ಖಾನ್ ಅಂತ ಹೇಳಿದ್ರೆ ಇದೇ ನನ್ನ ಆಸ್ತಿ ನಮ್ಮ ಅಪ್ಪ ಕುಟುಂಬ ಚೀರ ನಮ್ಮ ಅಪ್ಪನಿಗೆ ಹಳೆ ಮನೆ ಮೂರು ಟವರ್ ಅಲ್ಲಿ ಮುಸಲ್ಮಾನರ ಸ್ಮಶಾನದಲ್ಲಿ ಮೂರು ಟವರ್ ಇದೆ ಎರಡು ನಮ್ಮ ತಾಯಿ ಒಬ್ಬರು ನನ್ನ ತಂದೆ ಆ ಮೂರು ಟವರ್ಗಿಂತ ಹೆಚ್ಚಾಗಿ ನಾನು ಯಾವುದೂ ಪ್ರಪಂಚದಲ್ಲಿ ಆಸ್ತಿ ಇಲ್ಲ ಎಲ್ಲಿರ್ಬೋದು ಯುರೋಪಲ್ಲಿರ್ಬೋದು ದುಬೈನಲ್ಲಿರ್ಬೋದು ಬಾಂಬೆನಲ್ಲಿರ್ಬೋದು ನೇಪಾಳದಲ್ಲಿರ್ಬೋದು ಎಲ್ಲ ಇದೆ ಮನೆಗಳು ಮಂಡ್ಯದಲ್ಲೂ ಇದೆ ಮೈಸೂರಲ್ಲಿವೆ ಬೆಂಗಳೂರಲ್ಲಿದೆ ಎಲ್ಲ ಕಡೆ ಮನೆ ಮನೆಯೇ ಇದೆ ನಾನು ಯಾವುದೇ ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ ನನ್ನ ದೊಡ್ಡ ಆಸ್ತಿ ಯಾವುದು ಅಂತ ಪದೇ ಪದೇ ಕೇಳಿದ್ರೆ ಆ ಮೂರು ಗೂರಿಗಳಿದೆ ಇಲ್ಲಿ ಸ್ಮಶಾನದಲ್ಲಿ ನನ್ನ ತಂದೆ ತಾಯಿಯಾದ ಅದಕ್ಕಿಂತ ದೊಡ್ಡದು ನನ್ನ ಯಾವುದು ಟವರ್ ಇಲ್ಲ ಯಾವ್ದು ದೊಡ್ಡ ಆಸ್ತಿ ನನ್ನ ಕುಮಾರಸ್ವಾಮಿ ಸ್ವಾಮಿಯವ್ರ ಸಂಬಂಧ ಮತ್ತೆ ಜರ್ಷನ್ ಸಂಬಂಧ ಆಗೇ ಇದೆಯಾ ಅಂತ ಕೇಳ್ತಾ ಇದಾರೆ ಬಡಕ್ಕೆ ಏನಾದ್ರು ಭಿನ್ನ ಮತ ಬೇಕಿದ್ಯಾ ಕೇಂದ್ರ ಆದ್ಮೇಲೆ ಎಲ್ಲರೂ ಕಾಣಿಸ್ಕೊಂಡಿಲ್ಲ ಪ್ರಶ್ನೆನೇ ಇಲ್ಲ ನಾನು ನಿಮಗೆ ಎಲ್ಲ ವಿಡಿಯೋ ವೈರಲ್ಸ್ ಯೂಟ್ಯೂಬ್ ಕಳಿಸ್ತೀನಿ ಬೇಕಾದ್ರೆ ಅದು ಪ್ರೋಟೋಕಾಲ್ ಬಂದಿದ್ರು ನಾನು ಅವ್ರ ಜೊತೆಯಲ್ಲೇ ಇದೆ ಎಲ್ಲ ಕಾರ್ಯಕ್ರಮದಲ್ಲೂ ಕಡೆಗೆ ಮನೆ ನಮ್ಮ ಮನೆಯಲ್ಲೇ ಬಂದಿದ್ದರು ನಮ್ಮ ಬಂದು ಎಲ್ಲ ಅದೇನಿತ್ತು ಅವರ ದೃಶ್ಯದಲ್ಲಿ ಇದ್ದಿದ್ದು ಬಂದಿರೋದು ಕಾಳು ತಿಂದುಬಿಟ್ಟು ಹೋಗಿದ್ದಾರೆ ಆದರೂ ನಮ್ಗೆ ಯಾರಿಂದನೂ ನಾನು ಸಂಬಂಧವನ್ನು ಕಳ್ಕೊಂಡಿಲ್ಲ ವಿಶ್ವಾಸ ಕಳ್ಕೊಂಡಿಲ್ಲ ಅಂತ ಕೆಲಸಿಕೊಂಡು ನಾನು ಮಾಡಲೇ ಇಲ್ವಲ್ಲ ಜೀವನದಲ್ಲಿ ಆದರೆ ಹಿಂಗೆ ಮಾಡಿದ್ದೀನಿ ಚಾಲೆಂಜ್ ಶಾಲೆಂಜಾಗಿರುತ್ತೆ ಹಿಂಗೆ ಯಾರು ಮುಂದೂ ನಾನು ಮಾಡಿಲ್ಲ ಯಾರೂ ನೀನು ಕೇಳಿಲ್ಲ ಯಾರು ನನಗೇನು ಅಂತ ನಾಚಿಕೆ ಮುಂದೆ ಏನಾದರೂ ನಿಮಗೆ ಅವಕಾಶ ಸಿಕ್ಕಿದ್ರೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿ ಏನಾದರೂ ಮಂಡ್ಯ ಜನತೆಗೆ ಒಂದು ಒಳ್ಳೆ ಮಾಡೋ ಕಾರ್ಯಕ್ರಮ ಏನಾದರು ಇದೆಯಾ ಸರ್ ನೋಡಿ ಹುಟ್ಟಿದ್ರು ಋಣ ಋುಣ ತೀರಿಸ್ಬೇಕು ಅದೊಂದು ನನ್ನ ಮನಸ್ಸಲ್ಲಿದೆ ನನಗೆ ಬರೀ ಅಲ್ಪಸಂಖ್ಯಾತ ಅಂದರೆ ನನ್ನ ಮನಸ್ಸು ನೋವಾಗುತ್ತೆ ನಾನು ಬರೀ ಅಲ್ಪಸಂಖ್ಯಾತರಿಗೆ ಮಾತ್ರ ಸೀಮಿತ ನಾನು ಇರೋದು ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನ್ ಎಂಬತ್ತು ಪರ್ಸೆಂಟು ನಾನ್ ಮುಸ್ಲಿಮ್ಸ್ ಎಲ್ಲ ನನಗೋಸ್ಕರ ಪ್ರಾಣ ಕೊಡ್ತಾರೆ ಅವ್ರು ನಾನು ಏನು ಉಪಯೋಗಕ್ಕೆ ಬಂದಿಲ್ಲ ಅಂದರೆ ಈ ಜೀವನದ ಅರ್ಥವೇ ಇಲ್ಲ ಅವಕಾಶ ಸಿಕ್ಕಿದ್ರೆ ಜನರಲ್ಲಲ್ಲಿ ಸಿಕ್ಕಿದ್ರೆ ಮಾತ್ರ ಒಪ್ಕೋತೀನಿ ವಿನಾ ಮೈನಾರ್ಟಿದು ಯಾವ ಪೊಸಿಷನ್ ಯಾವ ಪ್ಲೇಸ್ಟು ಸೆಂಟ್ರಲ್ ಕೊಟ್ಟರು ನಾನು ಒಪ್ಕೊಳ್ಳೋಕ್ಕೆ ರಾಜ್ಯ ಇಲ್ಲ ಮಾಡಿದ್ರೆ ಸೇವೆ ನಾನು ಜನರಲ್ ಸೇವೆ ಮಾಡಬೇಕು ವಿನಾ ಜಾತಿ ಸೇವೆ ಮಾಡುವಂಥ ಭಾವನೆ ನನ್ನಲ್ಲಿ ಇಲ್ಲ ತಮ್ಮಿಂದ ಏನಾದರೂ ಈ ಹೊರದೇಶಕ್ಕೆ ಹೋಗುವಂಥ ಕೆಲಸಗಾರರಿಗೆ ಏನಾದರೂ ಅನುಕೂಲತೆಗಳೇನಾದ್ರು ಆಗೋದಕ್ಕೆ ಅನುಕೂಲತೆ ಏನಾದ್ರು ಮಾಡ್ಕೊಡ್ತೀರಾ ಸರ್ ನೋಡಿ ಇವಕ್ಕಿಗ ನಾನು ಇಲ್ಲಿ ಕೂತ್ಕೊಂಡು ದೊಡ್ಡ ಮಾತಾಡಿದ್ರೆ ಅದಕ್ಕೇನು ಉಪಯೋಗಿಲ್ಲ ಬಿಸ್ನೆಸ್ ಸಪ್ರೇಟ್ ಪೊಲಿಟಿಕ್ಸ್ ಸಪ್ರೇಟ್ ಯಾರಲ್ಲಾದರೂ ಕ್ವಾಲಿಟಿ ಇದ್ದೀ ಹಣ ನಾನು ಬಂದು ಒಂದು ಅವಕಾಶ ಅಲ್ಲಿ ಪಡ್ಕೊತೀನಿ ಒಂದು ಸಹಾಯ ಮಾಡಿ ಅಂದರೆ ಬೀಜ ಫ್ರೀ ಕೊಡ್ತೀನಿ ಬನ್ನಿ ನೀವು ಹಣ ಕೆಲಸ ಹುಡುಕ್ಕೊಡಿ ಅಂದರೆ ಅದು ನನ್ನಿಂದ ಆಗೋ ಕೆಲಸ ಅಲ್ಲ ಅಲ್ಲಿ ರೆಕಮೆಂಡೂ ನಡಿಯೋಲ್ಲ ಹಣವೂ ನಡೆಯಲ್ಲ ಲಂಚನೂ ನಡೆಯಲ್ಲ ಅಲ್ಲಿ ಅವ್ರ ಮಿನಿಟ್ ಮೇಲೆ ಬಂದು ಅವ್ರು ಪಡ್ಕೋತೀವಿ ಅಂದರೆ ಅಲ್ಲಿವರೆಗೆ ತಲುಪುವಂಥ ಸಹಾಯವನ್ನು ನಾನು ಮಾಡಿಕೊಂಡು ನನ್ನ ಶಕ್ತಿ ಇದೆ ನಾನು ಮಾಡಿಕೊಡ್ತೀನಿ ಸರ್ ಕೊನೆದಾಗಿ ರಾಜ್ಯಕ್ಕೆ ಜನತೆಗೆ ಏನು ಹೇಳ್ತೀನಿ ಸರ್ ರಾಜ್ಯದ ಜನರಿಗೆ ಇವತ್ತು ಏನು ನಮ್ಮ ದೇಶ ಯಾವ ಕಡೆ ಹೋಯ್ತಾ ಇದೆ ಗ್ಲೋಬಲ್ ಲೆವೆಲಲ್ಲಿ ಪ್ರಪಂಚದಲ್ಲಿ ದೇಶ ದೇಶಗಳು ಏನು ಕಿತ್ತಾಡ್ತಾ ಇದ್ದಾರೆ ಇವತ್ತು ಇದು ಪರಿಣಾಮಗಳು ನಮ್ಮ ದೇಶದ ಮೇಲೆ ಏನು ಬೀಳತ್ತೆ ಅಂತ ಗಮನ ಮಾಡಿಕೊಂಡು ರಾಜಕೀಯ ಬುದ್ಧಿವಂತಿಕೆಯಿಂದ ಯಾರಿಗೆ ಪೌರತ್ ತೊಗೊಂಡ್ಬರ್ತವ್ರು ಯಾವುದೇ ಪಕ್ಷ ಯಾರಿಗೆ ಆಯ್ಕೆ ಮಾಡ್ತಿದ್ರು ಕ್ಯಾಂಡಿಡೇಟ್ ಯಾರು ಜನರು ಸೇವೆ ಮಾಡುವಂಥ ಕ್ಯಾಂಡಿಡೇಟ್ನ ಆಯ್ಕೆ ಮಾಡುವಂಥ ಅಷ್ಟು ದೇವ್ರ ಬುದ್ಧಿ ಕೊಳಿ ಅಂತ ದೇವರಿಂದ ಪ್ರಾರ್ಥನೆ ತೀನಿ ವಿನಾ ಜನರಿಗೆ ನಾನು ನೀಡೋಕ ಸರ್ ಮುಂದೆ ನಗರಸಭೆ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ ಸರ್ ಪಕ್ಷದ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ನೀವು ಇನ್ನೂ ನಾನು ನಮ್ಮ ಅಧಿಕಾರಿ ನಮ್ಮ ನಾಯಕರನ್ನ ಭೇಟಿ ಮಾಡಿಲ್ಲ ಇವಾಗ ಸದ್ಯಕ್ಕೆ ಬರ್ತಾ ಗೊತ್ತಾ ಮೊದಲನೇ ಭೇಟಿ ಶ್ರೀಮಾನ್ ದೇವೇಗೌರ ಮನೆಗೆ ಕೊಟ್ಟೆ ಎರಡನೇ ಭೇಟಿ ನಮ್ಮ ಕೆಂಗೇರಿ ಮಠ ಶ್ರೀಗಳ ಕೊಟ್ಟೆ ಶ್ರೀ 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 ಕುಮಾರಸ್ವಾಮಿ ಚಂದ್ರು ಕುಮಾರ್ ಚಂದ್ ಶ್ರೀ ಸ್ವಾಮಿ ಇಲ್ಲ ಇಲ್ಲ ಇವಾಗ ಅವರು ಇರಲಿ ಹಿರಿಯರು ಇದ್ದಾರೆ ಹಿರಿಯರನ್ನ ನಾನು ಭೇಟಿ ಮಾಡಿ ಅಲ್ಲಿಂದ ಬರ್ತಾ ಬರ್ತಾ ನಾನು ಎಲ್ಲರಿಗೂ ಸರ್ ಮಾತಾಡಿಸ್ಕೊಂಡು ಬಂದಿದ್ದೀನಿ ಸದ್ಯಕ್ಕೆ ಇವಾಗ ಮುಂದಕ್ಕೆ ನಾಯಕರು ಭೇಟಿ ಮಾಡೋಣ ನೋಡೋಣ ಏನಿದೆ ಮುಂದಕ್ಕೆ ನಿಮ್ಮ ಮಾಧ್ಯಮಗಳಲ್ಲೇ ಎಲ್ಲ ರಾಜಕೀಯ ರಾಜಕೀಯವಾಗಿ ಮುಂದುವರೆದಿ ಸರ್ ರಾಜಕೀಯವಾಗಿ ಸನ್ಯಾಸ ತಗೊಂಡಿಲ್ಲ ವಿರಾಮ ತಗೊಂಡಿದೆ ವಿನಾ ಸನ್ಯಾಸ ತಗೊಂಡಿಲ್ಲ